AKASHVANI Madikeri.
ಶ್ರೀಯಮ್ಮರಾತಿ ಸಾಧನ ಪಯೋನಿಧಿಯೊಳ್ ಪಡೆದು ಧರಿ ಬೇಡಿ
ಪಂಪನ ಪೆಂಪು ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ.
ವಿರೋಧಿ ನರೇಂದ್ರರಂ ಒತ್ತಿಕೊಂಡು ಆತ್ಮೀಯ ಸುಪುಷ್ಪಮಂ ಒಡಂಬಡೆ ತಾಂಡಿಯುಂ ಇಂತೂ ಉದಾತ್ತ ನಾರಾಯಣನಾದ ದೇವಂ.
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್. ಕೇಳಿ ಪಂಪನ ಪೆಂಪು.
ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆಯೇ ಮಗೆ, ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆ ಎಮಗೆ.
ಪಂಪ ಭಾರತವು ವಿಕ್ರಮಾರ್ಜುನ ವಿಜಯವೆಂದೇ ಪ್ರಸಿದ್ಧ. ಅರಿಕೇಸರಿಯಾದ ಅರ್ಜುನನ ವಿಜಯದ ಪೂರಕವಾಗಿ ಅನೇಕ ಘಟನಾವಳಿಗಳನ್ನು ಪಂಪ ಚಿತ್ರಿಸಿದ್ದಾನೆ. ಮಹಾಭಾರತವೆಂದರೇನೆ ಸಂಬಂಧಗಳ ತಾಕಲಾಟ, ಹಳತು ಹೊಸತೆನ್ನದೆ ಸಾವು ನೋವುಗಳ ನಿರೂಪಣೆಯೇ ಆಗಿದೆ. ಕತೆ ಹಳತಾದರೂ ಪಂಪ ತನ್ನ ಕಾಲಧರ್ಮವನ್ನು ಸೇರಿಸಿ ಹೆಣೆದ ಕಥಾಹಂದರ ಪಂಪ ಭಾರತದಲ್ಲಿ ಹತ್ತನೇ ಶತಮಾನದ್ದೇ ಎಂಬಂತೆ ನಿರೂಪಿತವಾಗಿದೆ. ವೀರತನದ ಕಾಲಧರ್ಮ ಪಂಪನ ಕಾಲದ್ದಾದ್ದರಿಂದ ಯುದ್ಧ ನಿರೂಪಣೆಯಲ್ಲಿ ಹೆಚ್ಚಿನ ಸ್ವಾತಂತ್ರ್ಯ ಪಡೆದಂತೆ ಕಾಣುತ್ತದೆ. ಯುದ್ಧ ವಿವರಣೆಗಳು ದೃಶ್ಯ ಮಾಧ್ಯಮಕ್ಕೆ ಅನ್ವಯವಾಗುವಂತೆ ಕಣ್ಣಿಗೆ ಕಟ್ಟುತ್ತದೆ. ಪ್ರಸ್ತುತ ಇಂದಿನ ಭಾಗದಲ್ಲಿ ಅಭಿಮನ್ಯುವಿನ ವೀರತನ, ಆತನ ಅಂತ್ಯ ಹಾಗೆ ಅಭಿಮಾನಧನನಾದ ದುರ್ಯೋಧನನ ಉದಾತ್ತತೆಯನ್ನು ಕಾಣಬಹುದು. ಕತ್ತಿಗೆ ಕರುಣೆಯೆಂಬುದೇ ಇಲ್ಲ. ಹಳತರ ಜೊತೆಗೆ ಹೊಸತನ್ನೂ ಕಡಿದೊಯ್ಯುವುದು ಇಲ್ಲಿನ ಪ್ರಮುಖ ಭಾಗ. ವಿಸ್ತಾರವಾಗಿ ಹೇಳಿರುವ ಈ ಭಾಗವನ್ನು ಸಮಯದ ಕಾರಣಕ್ಕೆ ಸಂಚಿತಗೊಳಿಸಲಾಗಿದೆ. ಆದಷ್ಟು ಪಂಪನ ಅಭಿಮನ್ಯುವನ್ನು ಚಿತ್ರಿಸುವ ಪ್ರಯತ್ನವನ್ನು ಇಲ್ಲಿ ಮಾಡಲಾಗಿದೆ. ಕೇಳಿ.
ಆಚಾರ್ಯ
ಸಮ್ರಾಟ
ಭೂಸುತನಾದ ಭಗದತ್ತನು ಮದಕುಂದದ ಸುಪ್ರೀತಕ ಕರಿಯನ್ನ ಚೋದಿಸಿ ಭೀಮನನ್ನು ಗೆಲ್ಲಲು ನುಗ್ಗಿಸಿದಾಗ ಕೃಷ್ಣನು ಅರ್ಜುನನು ತಡೆದರು. ಅಧರ್ಮ ಯುದ್ಧವನ್ನು ಮಾಡಿದ ಅರ್ಜುನನು ಆನೆಯನ್ನು ಭಗದತ್ತನನ್ನು ಕೊಲ್ಲುವಾಗ ನೀವು ಕಂಡೂ ಉಪೇಕ್ಷೆ ಮಾಡಿದಿರಿ. ಹೀಗಿದ್ದು ನಾನು ಯಾರನ್ನು ನಂಬಲಿ?
ದುರ್ಯೋಧನ, ಎನಗಷ್ಟೇ ಅಲ್ಲ, ಅರ್ಜುನನು ಯಾರಿಗೂ ಅಸಾಧ್ಯನಾದವನು. ನಾಳೆಯ ಕದನದಲ್ಲಿ ಪಾರ್ಥನು ಪ್ರತಿಭಟಿಸದಿದ್ದಾಗ ಸೊಕ್ಕಿನಿಂದ ಬರುವ ಇನ್ನೊಬ್ಬನನ್ನು ಕೊಲ್ಲುತ್ತೇನೆ. ಅಷ್ಟೇ ಅಲ್ಲದೆ ಧರ್ಮರಾಜನನ್ನು ಸೆರೆ ಹಿಡಿಯುತ್ತೇನೆ. ನೀನಿದನ್ನು ನಂಬು, ನನ್ನನ್ನು ಹಾಗೆಂದು ಬಗೆಯಬೇಡ.
ನಾನು ನಿಮ್ಮಿಂದ ಇದನ್ನೇ ಬಯಸಿದ್ದೆ ಆಚಾರ್ಯ. ಬರುತ್ತೇನೆ.
ಗೆಳೆಯ, ನೋಡಿದೆಯಾ ಯುದ್ಧತಂತ್ರವು ಸಂದರ್ಭಕ್ಕೆ ತಕ್ಕಂತೆ ಹೇಗೆ ಬದಲಾಗುವುದು ಎಂದು?
<laughs> ಕಂಡೆ ಮಿತ್ರ. ರಾತ್ರಿಯೇ ದ್ರೋಣರು ಸಂಸಪ್ತಕರನ್ನು ಕರೆದು ಅರ್ಜುನನನ್ನು ಎದುರಿಸುವ ವೀರರು ನೀವು ಮಾತ್ರವೇ, ಹಾಗಾಗಿ ರಣರಂಗದಲ್ಲಿ ಆತನೊಂದಿಗೆ ಯುದ್ಧ ಮಾಡುತ್ತಾ ದೂರಕ್ಕೆ ಕರೆದೊಯ್ಯಿರೆಂದು ಆಜ್ಞಾಪಿಸಿದನು.
ಅದರಂತೆ ಸಂಸಪ್ತಕರು ರಣರಂಗದಲ್ಲಿ ಮೃತ್ಯುವನ್ನು ಕರೆಯುವಂತೆ ಆತನನ್ನು ದೂರಕ್ಕೆ ಕರೆದೊಯ್ದರು.
ಎನ್ನ ಆಚಾರ್ಯನಾದ ಭಾರ್ಗವನು ಚಕ್ರವ್ಯೂಹ ರಚನೆಯ ತಂತ್ರವನ್ನು ನನಗೆ ಉಪದೇಶ ಮಾಡಿದ್ದಾನೆ. ಅರ್ಜುನನನ್ನು ಬಿಟ್ಟು ಇದನ್ನು ಯಾರೂ ಗೆಲ್ಲಲರಿಯರು. ಇದನ್ನು ಪ್ರವೇಶಿಸಿದವನು ಮತ್ತೆ ತಿರುಗಿ ಹೋಗಲು ಅಸಾಧ್ಯ. ಇದರಿಂದ ಪಾಂಡವ ಸೇನೆಯನ್ನು ತರಿದು ರಾಶಿ ಹಾಕುತ್ತೇನೆ.
ಎಂದಂಥ ಬಿಲ್ಗುರುವು ಚಕ್ರವ್ಯೂಹ ರಚನೆಯನ್ನು ಹೆಣೆದನು.
ಕಳಿಂಗರಾಜನ ಆನೆಗಳನ್ನು ವ್ಯೂಹದ ಮಧ್ಯದಲ್ಲಿರಿಸಿ ಕರ್ಣ, ಶಲ್ಯ, ಶಕುನಿ, ದುರ್ಯೋಧನ ಮೊದಲಾದ ಅತಿರಥ ಮಹಾರಥರನ್ನೂ ನಿಲ್ಲಿಸಿದನು. ಇಂತಿರ್ಪ ಚಕ್ರವ್ಯೂಹ ಎಂಬ ಗುಹೆಯ ಹೆಬ್ಬಾಗಿಲಿಗೆ ಸಿಂಹದಂತೆ ದ್ರೋಣನು ಸೈಂಧವನೊಡನೆ ರಿಪುಗಣದೊಡನೆ ಹೋರಾಡಲು ಸನ್ನದ್ಧನಾಗಿ ನಿಂತನು.
ಇದರಿಂದ ದಿಕ್ಕು ತೋಚದವನಂತಾದ ಧರ್ಮರಾಜನು ಅರ್ಜುನನ ಮಗನಾದ ಅಭಿಮನ್ಯುವನ್ನು ಕರೆದು ಹೀಗೆಂದನು.
ಇದು ಚಕ್ರವ್ಯೂಹ ಮಗನೇ. ಇದನ್ನು ಒಡೆಯುವ ವೀರ ಪಾರ್ಥನೊಬ್ಬನೇ. ನಾವ್ಯಾರೂ ಇದನ್ನು ಭೇದಿಸಲು ಅರಿಯೆವು. ಆತನು ರಣರಂಗದಿಂದ ದೂರಾದನು. ಕಂದ, ನಿನಗಾದರೂ ಇದನ್ನು ಭೇದಿಸಲು ತಿಳಿದಿದೆಯೇ?
ದೊಡ್ಡಪ್ಪ, ಇದನ್ನು ಎನ್ನ ತಂದೆಯಿಂದ ಕೇಳಿ ತಿಳಿದಿದ್ದೇನೆ. ಇದ ಕುರಿತು ನಿಮಗೇಕೆ ಚಿಂತೆ? ಇದನ್ನು ಈಗಲೇ ಹೊಕ್ಕು ಸೊಕ್ಕಿದ ಆನೆಯ ಕೊಳವನ್ನು ಹೊಕ್ಕ ರೀತಿ ಕಾದಿ ತೋರುತ್ತೇನೆ. ಅಗ್ನಿಯಿತ್ತ ಗಾಂಡೀವ ಎಂಬ ಬಿಲ್ಲಿನ ಸಾರಥಿಯಾದ ಮುರಾರಿಯ ಮೆಚ್ಚಿ ದಯಗೈದು ಶಿವನಿತ್ತ ಪಾಶುಪತಾಸ್ತ್ರದ ಬೆಂಬಲದಲ್ಲಿ ಶೂರನೆಂದು ಎನ್ನಪ್ಪನನ್ನು ಮೆಚ್ಚುವ ಸ್ಥಿತಿಯೇನು? ಹಗೆಯ ಒಡ್ಡನ್ನು ಗೆಲ್ಲಲು ಅಸಾಧ್ಯವೆಂದಿರುವ ನಿಮಗೆ ವ್ಯಥೆಯುಂಟಾಗಿರಲು ನಾನು ಸುಮ್ಮನಿರುವೆನೆ? ಇದೋ ಹೊರಟೆ. ಎದುರಿರುವ ಶೂರರು ಎನಗೆ ತಿಳಿಯದವರೇ? ಹರಿವ ನೆತ್ತರು ಮುಗಿಲಿಗೆ ಚಿಮ್ಮುವಂತೆ ತರಿದ ಮಾಂಸಖಂಡಗಳನ್ನು ಆಕಾಶದೆತ್ತರಕ್ಕೆ ಒಡ್ಡದಿದ್ದರೆ ನಾನು ಅರ್ಜುನನ ಮಗನಲ್ಲ.
ಕದನದಲ್ಲಿ ಸೇರಿ ರಿಪುಗಣವನ್ನು ಕೊಲ್ಲಬಹುದು. ಆದರೆ ನಮ್ಮ ಸಂತತಿಯಾದ ನಿನ್ನನ್ನೇ ಮದ್ದಾನೆಗಳ ದಂತದ ಒನಕೆಯ ಪೆಟ್ಟಿಗೂ ಕತ್ತಿಯ ಬಾಯಿಗೂ ಮಹಾರಥರ ಸಮೂಹಕ್ಕೂ ಹೇಗೆ ನೂಕಲಿ? ನೀನಿನ್ನೂ ಹದಿನಾಲ್ಕರ ಹರೆಯದ ಮಗು. ನಿನ್ನನ್ನು ಹಗೆಪಡೆಯ ಭೇದಿಸಲು ಕಳಿಸಿ ಈ ಎದೆಯು ಧಗ್ಗನೆ ಉರಿಯುವುದನ್ನು ತಡೆಯುವ ಉಪಾಯ ಯಾವುದು ಕಂದ?
<laughs> ದೊಡ್ಡಪ್ಪ, ರಣರಂಗದಲ್ಲಿ ಕ್ರಮ ಕೈಗೊಳ್ಳಲೆಂದು ಹುಟ್ಟಿ ಸಾವಿಗೆ ಭಯಗೊಂಡರೆ ಅಕ್ರಮವಾಗುವುದಿಲ್ಲವೇ? ಈ ಕದನದಲ್ಲಿ ಪರಾಕ್ರಮವೇ ಕ್ರಮ.
ನೀವು ಅಪ್ಪಣೆ ಇತ್ತರೂ ಇಲ್ಲದಿದ್ದರೂ ನಾನು ಹೊರಡುತ್ತೇನೆ.
ಎಂದು ಅಭಿಮನ್ಯುವು ಚಿನ್ನದ ರಥವನ್ನು ಏರಿ ತನ್ನ ಸಾರಥಿಯಾದ ಜಯನನ್ನು ಚಕ್ರವ್ಯೂಹದೊಡೆಗೆ ನಡೆಯೆಂದು ಹೊರಟೇ ಬಿಟ್ಟನು.
ಅದೋ ಏನೆಂದು ವರ್ಣಿಸಲಿ ಈ ಕಂದನ ಶೂರತನವನ್ನು!
ನಿಜ, ಬಾಣಗಳ ಮಳೆಗರೆಯುತ್ತಾ ದ್ರೋಣನನ್ನು ಹಿಮ್ಮೆಟ್ಟಿಸಿದನು. ಸೈಂಧವನನ್ನು ಹೆದರಿಸಿ ಘಾಸಿಗೊಳಿಸಿದ. ವ್ಯೂಹದ ಬಾಗಿಲಲ್ಲಿರುವ ಆನೆ ಸಮೂಹವನ್ನು ಚೂರು ಚೂರಾಗುವಂತೆ ತರಿದು ಶತ್ರುಸೇನಾ ಸಾಗರವನ್ನು ನೂಕಿ ನುಗ್ಗಿದನು.
ಅದೋ ಶತ್ರು ಸೈನ್ಯವನ್ನು ಗಾಳಿಯಲ್ಲಿ ತೂರಿದ ಜೋಳದ ಹಾಗೆ ದಿಕ್ಕಾಪಾಲಾಗುವಂತೆ ಮಾಡಿದ. ಆತನ ಬಾಣಗಳು ಹಾಯ್ದು ಚಪ್ಪರಿಸುವುದನ್ನು, ನುಂಗುವುದನ್ನು, ಮುಕ್ಕುವುದನ್ನು ರಣರಂಗದಲ್ಲಿ ಕಲಿತವು.
ನೋಡಲ್ಲಿ, ಅಂಕಿಗಳ ಎಣಿಸುತ್ತಲೀ ಬಾಣ ಪ್ರಯೋಗಿಸುತ್ತಾ ಎಲ್ಲರ ದೇಹಗಳು ದದ್ದು ಬೀಳುವಂತೆ ಹೊಡೆಯುತ್ತಿದ್ದಾನೆ. ಅದೋ ದುರ್ಯೋಧನನ ನೂರು ಮಕ್ಕಳನ್ನು ಹೆಣವಾಗಿಸಿದ.
ಇದರಿಂದ ಚಿಂತಾಕ್ರಾಂತನಾದ ದುರ್ಯೋಧನನು ದ್ರೋಣರಲ್ಲಿ ತನ್ನ ದುಃಖವನ್ನು ತೋಡಿಕೊಳ್ಳುತ್ತಿದ್ದಾನೆ.
ಸೈಂಧವನು ತಾನು ಈ ವ್ಯೂಹದ ನಾಯಕತ್ವವನ್ನು ವಹಿಸುತ್ತೇನೆಂದು ಆತನನ್ನು ಸಮಾಧಾನಪಡಿಸಿ ಕಳಿಸಿಕೊಟ್ಟನು.
ತಂದೆಯ ದುಃಖವನ್ನು ನೋಡು. ಅಭಿಮನ್ಯುವಿನಿಂದ ಹತರಾದ ತನ್ನ ನೂರು ಮಕ್ಕಳನ್ನು ನಿಟ್ಟಿಸಿ ನೋಡಿ ಕಣ್ಣೀರುಗರೆಯುತ್ತಿದ್ದಾನೆ.
ದುಃಖಾತಿರೇಕದಿಂದ ಆರ್ಭಟಿಸಿ ಇಡೀ ಲೋಕವನ್ನೆಲ್ಲ ನುಂಗಲು ಆದೇಶಿಸಿದನು.
ಆದೇಶ ಪಡೆದ ಅತಿರಥರು ಅಭಿಮನ್ಯುವನ್ನು ತರುಬಿ ನಿಂತರು. ರಥ ಸಾರಥಿ ನಾಶವಾಗಲು ಗದೆಯನ್ನು ಎತ್ತಿ ಹಿಡಿದು ಶತ್ರುಗಳ ಮೇಲೆ ಮುನಿಸಿನಿಂದ ಮುಗಿಬಿದ್ದನು.
ಅಯ್ಯೋ, ಅದೋ ನೋಡು, ಕರ್ಣನು ವೇಗವಾಗಿ ಬಂದು ತನ್ನ ಹರಿತವಾದ ಬಾಣಗಳಿಂದ ಅಭಿಮನ್ಯುವಿನ ಎರಡೂ ಕೈಗಳನ್ನು ಕತ್ತರಿಸಿದನು.
ಅಯ್ಯೋ, ಈ ರಣತಂತ್ರವನ್ನು ಏನೆಂದು ಹೇಳಲಿ? ಕೈಗಳನ್ನು ಕತ್ತರಿಸಿಕೊಂಡರೂ ತುಂಡು ಕೈಗಳಿಂದಲೇ ಕಳಚಿದ ರಥದ ಗಾಲಿಯನ್ನು ಹಿಡಿದೆತ್ತಿ ಸುತ್ತಿ ಹೊಡೆಯುತ್ತಾ ಒಂದಕ್ಷೋಹಿಣಿ ಸೈನ್ಯವನ್ನು ನಾಶಪಡಿಸಿದನು.
ಅಯ್ಯೋ, ಅದೋ ಈ ಸಂಚನ್ನು ಏನೆಂದು ಹೇಳಲಿ? ದುಶ್ಯಾಸನನ ಮಗನಾದ ಗದಾಯುಧನು ನೊಂದ ಸಿಂಹದ ಮೇಲೆ ಮೂರ್ಖನು ಹಾಯುವಂತೆ ಕತ್ತಿ ಹಿರಿದು ನುಗ್ಗುತ್ತಿದ್ದಾನೆ.
ಶಸ್ತ್ರರಹಿತನಾದ ಯೋಧನ ಎದುರು ಗದಾಯುಧನು ಕತ್ತಿ ಹಿಡಿದು ಎದುರಾಗಿ ಡೊಕ್ಕರ ಎಂಬ ಪಟ್ಟಿನಿಂದ ದಿಗ್ಗಜವನ್ನು ಇಕ್ಕುವಂತೆ ಅವನನ್ನು ನೆಲಕ್ಕೆ ಅಪ್ಪಳಿಸಿ ಆತನ ಮೇಲೆ ಹತ್ತಿ ಕೂತು ಕತ್ತರಿಯಂತೆ ಹಿಡಿಯಲು ಅಭಿಮನ್ಯುವಿನ ಕಣ್ಣುಗಳು ಹೊರಚಾಚಿ ಉಸಿರು ಕುಗ್ಗಿ ಮೂರ್ಛಿತನಾಗಿ ವೀರನು ಪಗೆಗೆ ಬಲಿಯಾದನು.
ಈ ವಿಧಿ ಎಂಬುವವನಿಗೆ ಕರುಣೆಯೇ ಇಲ್ಲ ಗೆಳೆಯ. ಹಳತು ಹೊಸತೆನ್ನದೆ ಎಲ್ಲವನ್ನೂ ಹೊತ್ತೊಯ್ಯುತ್ತಾನೆ.
ಹೌದು, ನಿಷ್ಕರುಣೆಯಿಂದ ಜವರಾಯ ಈ ರಣದೋಳ್ ತರಗೆಲೆಗಳ ಜೊತೆಗೆ ಚಿಗುರನ್ನೂ ತರಿದೊಯ್ದನು.
ಈ ಕರುಣಾಜನಕ ಕಥೆಯನ್ನು ಹೇಳಲು ನಮ್ಮ ಕಣ್ಣುಗಳು ನಿಸ್ತೇಜಗೊಳ್ಳದೆ ಇನ್ನೂ ಇವೆಯಲ್ಲ.
ಯುದ್ಧವೇ ಹಾಗಲ್ಲವೇ? ಕತ್ತಿಗೆ ತರಿಯುವುದೊಂದೇ ಕಾಯಕ.
ವೀರ ಅಭಿಮನ್ಯುವಿನ ಸಾವು ಇಡೀ ಪಾಂಡವ ಸಮೂಹವನ್ನು ಶೋಕತಪ್ತ ಕಡಲಲ್ಲಿ ಮುಳುಗಿಸಿತು. ಧರ್ಮರಾಜನು ಚಿಂತಿತನಾಗಿ ವ್ಯಥೆ ಪಡುತ್ತಿರಲು ಪಡುವಣದ ಶೋಕ ದಿಗಂತದಲ್ಲಿ ಉರಿದು ಬಸವಳಿದ ಸೂರ್ಯನು ಅಸ್ತಂಗತನಾದನು ಎಂಬಲ್ಲಿಗೆ ಅಭಿಮನ್ಯುವಿನ ಶೋಕ ಶ್ಲೋಕವನ್ನು ಪಠಿಸಿದಂತಾಯಿತು.
ಅದು ನೋಡು, ದುಃಖಿತನಾದ ಧರ್ಮರಾಜನಲ್ಲಿಗೆ ವೇದವ್ಯಾಸರು ಬಂದು ಸಮಾಧಾನದ ಮಾತುಗಳನ್ನಾಡುತ್ತಿದ್ದಾರೆ.
ರಾಜನೇ, ಸಂಸಾರ ಸ್ಥಿತಿಯನ್ನು ಅರಿಯದವನಂತೆ ಶೋಕಕ್ರಾಂತನಾಗಬಾರದು ನೀನು. ಶತ್ರುಬಲವನ್ನೆಲ್ಲ ನಾಶಪಡಿಸಿ ದುರ್ಯೋಧನನ ಎಷ್ಟೋ ಮಕ್ಕಳನ್ನು ತನ್ನ ಬಾಣಗಳಿಂದ ನಾಶಪಡಿಸಿದ ನನಗಾಗಿ ದೊಡ್ಡಪ್ಪನಾದ ಧರ್ಮರಾಜನು ಏಕೆ ದುಃಖತಪ್ತನಾಗಿದ್ದಾನೆ ಎಂದು ಸ್ವರ್ಗದಲ್ಲಿರುವ ಅಭಿಮನ್ಯುವು ನೊಂದುಕೊಳ್ಳುವುದಿಲ್ಲವೇ? ಲೋಕಜ್ಞಾನದಿಂದ ಸಂಸಾರದ ಅಶಾಶ್ವತತೆಯನ್ನು ಚೆನ್ನಾಗಿ ತಿಳಿದು ಶೋಕಾಗ್ನಿಯಿಂದ ಸುಡಲ್ಪಟ್ಟ ಮನಸ್ಸಿನವನಾಗಿರುವುದು ಯೋಗ್ಯವೇ? ಹೀಗೆಂದು ಸಮಾಧಾನಪಡಿಸಿ ಹೊರಟು ಹೋದರು.
ಇದರಿಂದ ಆತನ ಶೋಕವು ಕಡಿಮೆಯಾದೀತೆ.
ಅಲ್ಲಿ ನೋಡು, ದುರ್ಯೋಧನನು ತನ್ನ ಶಿಬಿರದಲ್ಲಿ ಅಭಿಮನ್ಯುವಿನ ವೀರತನವನ್ನು ಮೆಚ್ಚಿ ಆಡುತ್ತಿರುವ ಮಾತುಗಳನ್ನು ಕೇಳು.
ಆಚಾರ್ಯ, ನಮ್ಮ ಪಕ್ಷದ ಯೋಧರು ನನ್ನ ನೂರು ಮಕ್ಕಳು ಯುದ್ಧದಲ್ಲಿ ನಾಶವಾದರು. ಅವರೆಡೆ ಅಭಿಮನ್ಯು ಒಬ್ಬನೇ ಸತ್ತಿದ್ದಾನೆ. <laughs> ನನಗೆ ಯಾವ ಜಯವಿದು? ಶೂರನಾದವನು ತಾನು ಪ್ರತಿಜ್ಞೆ ಮಾಡಿದಂತೆ ನಡೆಸಿ ಪರಾಕ್ರಮಶಾಲಿಯಾಗಿ ಹೀಗೆ ಸಾಯಬೇಕು. <sighs> ನನಗೂ ಯುದ್ಧದಲ್ಲಿ ಇಂತಹ ಸಾವೇ ಲಭಿಸಲಿ.
ಎಂತಹ ಮಾತುಗಳಿವು! ತನ್ನ ನೂರು ಮಕ್ಕಳ ಸಾವು ದುರ್ಯೋಧನನನ್ನು ಅಧಿರಗೊಳಿಸಿದರೂ ಅಭಿಮನ್ಯುವಿನ ಸಾಹಸಕ್ಕೆ ಮೆಚ್ಚಿದ್ದು ಒಬ್ಬ ಶೂರ ಮತ್ತೊಬ್ಬ ಶೂರನನ್ನು ಗೌರವಿಸಿದಂತೆಯೇ ಆಯಿತು. ಇದು ನಿಜದ ಶೂರತನವಲ್ಲವೇ?
ಹಿರಿತನವೆಂಬುದು ಇದೇ ಅಲ್ಲವೇ? ಹ್ಮ್ ಕತ್ತಿಗೆ ಹಿರಿಯ ಕಿರಿಯ ಎಂಬ ಭೇದವಿಲ್ಲದೆ ತರಿಯುವುದೊಂದೇ ತನ್ನ ಕೆಲಸವೆಂಬಂತೆ ಅದರ ಕಾವು ಯಾರ ಕೈಯಲ್ಲಿರುವುದೋ ಅವರಂತೆ ನಡೆಯುವುದೊಂದೇ ದಾರಿ ಅದಕ್ಕೆ. ಅಂತೂ ಕೌರವರ ಹಳೆ ಬೇರು, ಪಾಂಡವರ ಪಕ್ಷದ ಹೊಸ ಚಿಗುರು ನಾಶವಾದವು. ಇನ್ನು ಅಭಿಮನ್ಯುವಿನ ಅಯ್ಯನಾದ ಅರ್ಜುನನ ಸ್ಥಿತಿಯಂತೂ ಹೇಳಲಾಗದು. ಸ್ವಲ್ಪ ಸುಧಾರಿಸಿ ಆತನ ರೋಧನವನ್ನೂ ಪ್ರತಿಜ್ಞೆಯನ್ನೂ ತಿಳಿಸುವ.
ನಿಜ ಗೆಳೆಯ, ಅಭಿಮನ್ಯುವಿನ ಅಂತ್ಯದೊಂದಿಗೆ ಇಂದಿನ ಕಥೆಯನ್ನು ಇಲ್ಲಿಗೆ ಮುಗಿಸುವ.
ಅರಿದುದು ಮತ್ತನೂಜಶತಂ ಆಜಿಯೊಳ್ ಅಭಿಮನ್ಯುವೋರ್ವನ್ನಳಿದಂ ಇದಾವಗೆಲ್ಲಂ ಎನಗಂ ಕಲಿಯಾದನೋ ಪೂಂದ ಗಂಡವಾ ತಳಿಯದೆ ಗಂಡ ನಿಂತರಿವುದು ಈ ಅಳಿವು ಎನಗೆ ಆಜಿರಂಗದೊಳ್ಗಳಿಸುಗೆ ಎಂಬಿದಂ ನುಡಿಯುತುಂ ಘಟಸಂಭವನೊಳ್ ಸುಯೋಧನಂ ಎಂಬಿದಂ ಘಟಸಂಭವನೊಳ್ ನುಡಿಯುತುಂ ಸುಯೋಧನಂ. ಆ ಆ. ಛಲದೊಳ್ ದುರ್ಯೋಧನಂ ನನ್ನಿಯೊಳ್ಳಿನ ತನಯಂ ಗಂಡಿನೊಳ್ ಭೀಮಸೇನಂ ಬಲದೊಳ್
ಪಂಪನ ಪೆಂಪು ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ ಕೇಳಿದಿರಿ.
ಚಾಪವಿದ್ಯಾ ಬಲದೊಳ್ ಕುಂಭೋದ್ಭವಂ ಸಾ
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಧರ್ಮದೊಳ ನಿರ್ಮಲ ಚಿತ್ತಂ ಧರ್ಮಪುತ್ರಂ ಇವರ್ಗಳಿಂ ಈ ಭಾರತಂ ಲೋಕಪೂಜ್ಯಂ ಇವರ್ಗಳಿಂ ಈ ಭಾರತಂ ಲೋಕಪೂಜ್ಯಂ ಇವರ್ಗಳಿಂ ಈ ಭಾರತಂ ಲೋಕಪೂಜ್ಯಂ.
ಪದ್ಯಗಳನ್ನು ಹಾಡಿದವರು ಜಿ ಪುಷ್ಪಲತಾ. ಭಾಗವಹಿಸಿದ್ದವರು Umesh S S, G Shanthakumar, Divakara Hegde, Jampanna Ashihal, Prabhuswamy Malimath ಮತ್ತು ಎಸ್ ಲಕ್ಷ್ಮೀನಾರಾಯಣ.
ಶಾಂತಿ ಅಗುಂತಿ ವಿಭವಂ ಶುಭಂ ಉತ್ತರಂ ಅಕ್ಕುಂ ಉತ್ತರಂ ಅಕ್ಕುಂ ಶುಭಂ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.